ಮಾಡ್ತೀರಾ ಅಲ್ಲಿವರೆಗೂ ಸಮಾನತೆ ಬರುವುದಿಲ್ಲ, ಸಾಧ್ಯ ಇಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಇಪ್ಪತ್ತಾರು ಜಿಲ್ಲೆಗಳನ್ನ ನಾನು ಓಡಾಡಿದ್ದೀನಿ. ಇವತ್ತಿಗೂ ಸಹ ಇವತ್ತಿಗೂ ಸಹ ಎಷ್ಟೊಂದು ಹಳ್ಳಿಗಳು ಶಿಕ್ಷಣ ಇಲ್ಲ, ಬಸ್ ಇಲ್ಲ, ಕುಡಿಯೋ ನೀರಿಲ್ಲ, ಎಷ್ಟೋ ಊರುಗಳಿಗೆ ರಸ್ತೆನೇ ಇಲ್ಲ. ಎಷ್ಟೋ ಊರುಗಳಲ್ಲಿ ದೂರ ಹೋಗೋದು ಬೇಡ, ಇದೇ ತುಮಕೂರು ಎಷ್ಟು ದೂರ ಇದೆ. ಋತುಮತಿ ಆದಮೇಲೆ ಹೆಣ್ಣುಮಗಳನ್ನ ಶಾಲೆಗೆ ಕಳಿಸೋದಿಲ್ಲ. ಯಾಕೆ ಅಂದ್ರೆ ಹೆಣ್ಣು ಮಗು ಕೆರೆ ದಾಟಿ ತೋಪು ದಾಟಿ ಹೋಗಿ ನಾಲ್ಕೈದು ಕಿಲೋಮೀಟರ್ ನಡ್ಕೊಂಡೋಗಿ ಒಂದು ಬಸ್ ಹತ್ತಬೇಕು. ಇವತ್ತಿನ ಕಾಲದಲ್ಲಿ ಯಾರು ತಂದೆ ತಾಯಿ ಧೈರ್ಯ ಮಾಡಿ ಹೆಣ್ಣು ಮಗಳನ್ನ ಅಷ್ಟು ದೂರ ಕಳಿಸ್ಕೊಡ್ತಾಳೆ? ನಾವು ಎಲ್ಲಿದ್ದೀವಿ ಅನ್ನೋದನ್ನ ನಾವೆಲ್ಲ ಆಲೋಚನೆ ಮಾಡಬೇಕು. ಇವೆಲ್ಲ ಮೂಲಭೂತ ಸೌಕರ್ಯಗಳು, ಇದು ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಸಿಗಬೇಕು. ಇವತ್ತಿಗೂ ಸಹ ಕುಡಿಯೋ ನೀರಿಗೆ, ಪ್ರತಿದಿನ ಕುಡಿಯೋ ನೀರಿಗೆ ಹೋರಾಟ ಮಾಡ್ತಿದ್ದಾರೆ ನಮ್ಮ ಹೆಣ್ಮಕ್ಳು, ನಮ್ಮ ಮಹಿಳೆಯರು. ಸೊ ಹಾಗಾಗಿ ಹೋರಾಟ ಅದು ತುಂಬಾ ದೊಡ್ಡದಿದೆ. ಎಲ್ಲರೂ ಧ್ವನಿ ಆಗ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಇವತ್ತು ಸಾಧಕರೆಲ್ಲ ಸನ್ಮಾನ ಮಾಡ್ಕೊಂಡು ಹೋದ್ರಿ. ಈ ಸಾಧಕರೆಲ್ಲರೂ ಒಳಗೊಂಡು ನಿಮ್ಮ ಊರಿನಲ್ಲಿ ಪ್ರತಿಯೊಂದು ಪ್ರತಿಯೊಂದು ಸೌಕರ್ಯಕ್ಕೂ ನೀವು ಹೋರಾಟ ಮಾಡಬೇಕು. ನಮ್ಮ ಮನೆ ಮುಂದೆ ರಸ್ತೆ ಆಗ್ತಾ ಇದ್ದಾರೆ ಅಂದ್ರೆ ನೀವು ನಿಂತ್ಕೊಂಡು ಕೇಳಬೇಕು, ಎಷ್ಟು ಇಂಚ್ ರೋಡ್ ಆಗ್ತಾ ಇದೆಯೇನಪ್ಪ ನೀನು, ಇಂಜಿನಿಯರ್ ಯಾರು, ಎಷ್ಟು ಕಲ್ಲು ಆಗ್ತಿದ್ಯಾ, ಎಷ್ಟು ಕಾಂಕ್ರೀಟ್ ಆಗ್ತಿದ್ಯಾ, ಸರಿಯಾಗಿ ಆಗ್ತಿದ್ಯಾ ಇಲ್ವಾ, ಆಗ್ಲಿಲ್ಲ ಅಂತಂದ್ರೆ ಕಂಪ್ಲೇಂಟ್ ಮಾಡೋರು ಎಷ್ಟು ಜನ ಇದ್ರಿ ಕೈ ಎತ್ತಿ? ವಾ, ಪರವಾಗಿಲ್ವೇ, ಕೈ ಎತ್ತು ಬಿಟ್ರೆ ಎಷ್ಟೊಂದು ಜನ. ಎಲ್ಲಿವರೆಗೂ ನಾವೆಲ್ಲರೂ ಇದು ನಮ್ಮ ಹಣ, ಇದು ನಮ್ಮ ಹಕ್ಕು ಅಂತ ಯಾವತ್ತವರೆಗೂ ನಾವು ಒಳ ಹೊರಗಿಳಿದು ನಾವು ಮಾತಾಡೋದಿಲ್ಲ. ಸಂತೋಷ್ ಹೆಗಡೆ ಅವರ ಆ ಕನಸು, ಆ ಸ್ಫೂರ್ತಿ, ಆ ಹೋರಾಟ ಇವತ್ತಿಗೂ ಸಹ ವೇದಿಕೆ ಮೇಲೆ ನಿಂತ್ಕೊಂಡು ಅವ್ರು ನಾಲ್ಕು ಮಾತಾಡಿದ್ರೆ ಅದೇ ಮಾತಾಡ್ತಾರೆ. ಅವರ ಹಾದಿಯಲ್ಲಿ ನಾವು ನೀವೆಲ್ಲರೂ ನಡೆಯೋಣ ಅಂತ ಹೇಳ್ತಾ, ಸನ್ಮಾನಕ್ಕೆ ಅರ್ಹರಾದವರೆಲ್ಲರಿಗೂ ಸನ್ಮಾನಿಸ್ತಾ, ಇಲ್ಲಿ ಎಪ್ಪತ್ತ ಎರಡು ಜನರಿಗೆ ಸನ್ಮಾನದ ಸಾಧಕರ ಸನ್ಮಾನ ಕೊಟ್ಟಿದ್ದೀರಾ. ನಾನು ನೋಡ್ತಾ ಇದ್ದೆ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ ಅಂತ. ಎಪ್ಪತ್ತೆರಡರಲ್ಲಿ ಹನ್ನೆರಡು ಜನ ಹೆಣ್ಮಕ್ಳು ಅಂದ್ರೆ ನಾವು ಬಹಳ ದೂರ ಇದ್ದೀವಿ. ದಲಿತರಲ್ಲಿ ದಲಿತರ ಹೆಣ್ಮಕ್ಳು, ಹೆಣ್ಮಕ್ಳಿಗೆ ಯಾವುದು ಜಾತಿ ಇಲ್ಲ. ಈ ಬ್ರಾಹ್ಮಣರ ಹೆಣ್ಮಕ್ಳು ತಗೊಂಡ್ರು ಅವ್ರಿಗೂ ಅದೇ, ಗೌಡ್ರು ಒಕ್ಕಲ ಒಕ್ಕಲ್ತನ ಮಾಡ್ತಾ ಇರೋ ಹೆಣ್ಮಕ್ಳು ತಗೊಂಡ್ರೆ ಅವರು ಅದೇ, ಕುರಿಕಾಯದ ಹೆಣ್ಮಕ್ಳನ್ನ ತಗೊಂಡ್ರು ಅವಳು ಅದೇ, ದಲಿತರ ಹೆಣ್ಮಕ್ಳು ತಗೊಂಡ್ರು ಅವಳು. ಅದಕ್ಕೆ ಲೋಹೆ ಅವ್ರು ಹೇಳ್ತಾರೆ, ದಲಿತರಲ್ಲಿ ದಲಿತರು ಹೆಣ್ಮಗಳು ಅಂತ. ನಾಲ್ಕು ಗೋಡೆಗಳ ಮಧ್ಯೆ ನಿಯಮಗಳನ್ನ, ಕುಟುಂಬ ನಿರ್ವಹಣೆ ಮಾಡುವಂತ ವೈವಾಹಿಕ ಜೀವನದ ನಿಬಂಧನೆಗಳನ್ನ ಹಾಕ್ಬಿಟ್ಟಿದೀವಿ. ನೀವು ಹಿಂಗೇ ಇರ್ಬೇಕು, ಇದನ್ನ ದಾಟಂಗಿಲ್ಲ, ನೀ ಎಂತ ಬಟ್ಟೆ ಹಾಕೊಂಡಿದ್ಯಾ, ಕಾಲ್ ಮೇಲೆ ಕಾಲು ಹಾಕೊಂಡಿದ್ಯಾ. ಇವತ್ತು ವೇದಿಕೆ ಮೇಲೂ ನಾನು ನೋಡ್ತಾ ಇದ್ದೆ, ನನ್ನೊಬ್ಬಳನ್ ಬಿಟ್ಟು ಯಾರೂ ಇಲ್ಲ. ಮುಂದೆ ವೇದಿಕೆ ಅರ್ಧದಷ್ಟು ಆಗಬೇಕು, ಅದಕ್ಕಿಂತ ಹೆಚ್ಚಾಗಬೇಕು. ಆವಾಗ ನಿಜವಾಗ್ಲೂ ಈ ವೇದಿಕೆಯನ್ನ ರೂಪ ರೂಪಿಸಿದಕ್ಕೆ ಸಾರ್ಥಕತೆ ಆಗತ್ತೆ ಅಂತ ಹೇಳ್ತಾ, ಯಾಕಂದ್ರೆ ಐವತ್ತು ಪರ್ಸೆಂಟ್ ಹೆಣ್ಮಕ್ಳಿದೀವಿ, ಎಲ್ಲಿವರೆಗೂ ಈ ಐವತ್ತು ಪರ್ಸೆಂಟ್ ಹೆಣ್ಣು ಮಕ್ಕಳಿಗೆ ಅವಕಾಶಗಳು ಸಿಗಲ್ಲ, ಗೌರವ ಸಿಗೋದಿಲ್ಲ, ಅಧಿಕಾರ ಸಿಗೋದಿಲ್ಲ, ಖಂಡಿತ ದೇಶ ಮುಂದೆ ಹೋಗೋಕೆ ಸಾಧ್ಯ ಇಲ್ಲ. ಅಂಬೇಡ್ಕರ್ ಅವರು ಕಡೆಯ ಒಂದು ಮಾತು ಹೇಳ್ತಾ, ಯಾವುದೇ ಒಂದು ದೇಶವನ್ನ ನೀವು ಅಳಿಬೇಕು ಅಂದಾಗ ಹೇಳ್ತಿರ್ತಾರೆ, ನಮ್ಮ ದೇಶ ಹಿಂಗೆ, ನಮ್ಮ ದೇಶ ಹಂಗೆ, ಇವತ್ತು ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ, ಏನ್ ಬೇಡಪ್ಪ, ನಿಮ್ಮೂರಿನ ಒಂದು ಹೆಣ್ಣುಮಗಳ ಸ್ಥಿತಿಗತಿಗಳನ್ನ ಹಳಿದ್ರೆ ಆ ಹೆಣ್ಣುಮಗಳು ಎಷ್ಟು ಚೆನ್ನಾಗಿದ್ದಾಳ ಇಲ್ವಾ, ಅದೇ ನಿಮ್ಮೂರಿನ ಅಭಿವೃದ್ಧಿಗೆ, ನಿಮ್ಮ ದೇಶ, ನಮ್ಮ ದೇಶದ, ನಮ್ಮ ನಾಡಿನ ಪ್ರಗತಿಯ ಒಂದು ಥರ್ಮಾಮೀಟ್ರು ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾ ಇದ್ರು. ಇಡೀ ಕರ್ನಾಟಕದ ಎಲ್ಲ ಹೆಣ್ಮಕ್ಳು ಆರೋಗ್ಯವಾಗಿ ಶಿಕ್ಷಿತರಾಗಿ ಅವರ ಪರ್ಸಲ್ಲಿ ದುಡ್ಡಿರಲಿ ಅಂತ ಹಾರೈಸ್ತಾ ನನ್ನನ್ನು ಕರೆದಂಥ ಗಣೇಶ್ಗೆ ಧನ್ಯವಾದಗಳು ಹೇಳ್ತಾ, once again I congratulate everyone. Thank you so much and love you all.
Thank you very much ಅಕ್ಕ. ನಿಮ್ಮ ಮಾತುಗಳು ತುಂಬ ಸ್ಪೋರ್ಟಿವ್ ಆಗಿತ್ತು, ಅದಕ್ಕೋಸ್ಕರ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ನೀವು ಇದೇ ಥರ ನಮಗೆ ಮೋಟಿವೇಶನ್ ಆಗಿದ್ರೆ, ಇದೇ ಥರ ನೀವು ಕೂಡ ಇನ್ಸ್ಪಿರೇಷನ್ ಆಗಿದ್ರೆ ನಾವು ಬೆಳಿತೀವಿ, ಮುಂದೆ ನಿಮ್ಮ ಹೆಸರನ್ನ ಉಳಿಸ್ತೀವಿ ಅಂತ ನಾನು ಭರವಸೆ ಕೊಡ್ತೇನೆ. ಮುಂದಿನ ಕಾರ್ಯಕ್ರಮ ಶುರುವಾಗ್ತಾ ಇದೆ, ಪ್ರಶಸ್ತಿ ಪ್ರದಾನ ಪುರಸ್ಕೃತ ಕಾರ್ಯಕ್ರಮ. ಶ್ರೀ ಗಂಗರಾಜು ಜಿ ರವರು ವೇದಿಕೆಯ ಮೇಲೆ ಬರಬೇಕು. ಶ್ರೀ ಗಂಗರಾಜು ಜಿ ರವರು ಶಿಕ್ಷಣ ಕ್ಷೇತ್ರ, ತದನಂತರ ಮೊಹಮ್ಮದ್ ಮಜೀದ್.
ಬರಲ್ಲ, ಮುಂದೆ ಬರಲ್ಲ.